ಗೈಸ್, ಈಗ ರಾಫ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಜಿಪ್ ಲೈನು, Boating ಎಲ್ಲ ಆಡೋಣ ಅಂತ ಇನ್ನೊಂದು ಕಡೆಗೆ ಹೋಗ್ತಾ ಇದೀವಿ. ಸೊ ಬನ್ನಿ ನೋಡೋಣ ಹೇಗಿದೆ. ಚಾರ್ಜ್ ಬೇರೆ ಇಲ್ಲ ಮೊಬೈಲಲ್ಲಿ.
ಅದು ಕೇಳಿದ್ರ ಯಾರು ಯಾರು?
ಚಾರ್ಜ್ ನೋಡ್ಕೊಂಡು ಚಾರ್ಜ್ ಅಷ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊತೀವಿ.
ರೈಟ್ ಸೈಡು ಬೈಸನ್ ಅಂತ.
ರೊಟೇಟ್ ಮಾಡು. ತೇಜು ಮಲ್ಕೊಂಬಿಟ್ಟವಳೆ. ರೊಟೇಟ್ ಮಾಡು. ಗೈಸ್, Boating ಹೋಗ್ತಾ ಇದೀವಿ ನೋಡಿ. ಇಬ್ರು ಬರ್ಲಿಲ್ಲ, ಸುಸ್ತಾಗ್ಬಿಟ್ಟವ್ರೆ ಅಣ್ಣ ತಂಗಿ. ಇನ್ನು ನಾವು ನಾಲ್ಕು ಜನ ಹೋಗಿದ್ದೀವಿ. ತುಂಬಾ ಚೆನ್ನಾಗಿದೆ Boating experience. Rafting ಎಲ್ಲ ತುಂಬಾ ಚೆನ್ನಾಗಿತ್ತು. ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಎಲ್ಲ ಆಡಿ ಇದೆ ಲಾಸ್ಟ್ ಸ್ಪೋರ್ಟ್ಸ್ ಆಕ್ಟಿವಿಟಿ. ಇವಾಗ ಇಲ್ಲಿಂದ ಹೋಗಿ ರೆಸಾರ್ಟಲ್ಲಿ ಲಂಚ್ ಗಿಂಚ್ ಮಾಡಿ ಅಲ್ಲೂ ಸ್ವಲ್ಪ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ ಅಂತ. ಸೊ ಬನ್ನಿ. ಆಯನ್ನೇ ತೇಜು.
ಹಾಯ್.
ಹಾಯ್ ಗೈಸ್, ನೋಡಿ ಇದ್ರೊಳಗಡೆ ಹೋಗ್ತಾ ಇದೀವಿ.
ಪೂಜಾ, ತಲೆ ಹುಷಾರು.
ಬಗ್ರಿ
ಕಾಮು.
ಬಗ್ರಿ ಬಗ್ಗಿ ಬಗ್ಗಿ. ರಿಲ್ಯಾಕ್ಸ್. ಬಾ
ತಣ್ಣಗೆ ಜಾಗದಲ್ಲಿ ತಗೊಂಬಂದು ನಿಲ್ಸೋರೆ
ಗೈಸ್, ಮರದಡೆ ಬಿಟ್ಟಿದ್ದಾರೆ ನಮ್ಮನ್ನ. ತಣ್ಣಗಿದೆ.
ರಿಲ್ಯಾಕ್ಸ್ಗೆ.
Okay, once more guys, कल बोलो भारत माता की। Once more, once more, बोलो काली मैया की। Okay, once more guys, bye bye करो इधर, बाय बाय।
ಎಲ್ಲ ಸಬ್ಸ್ಕ್ರೈಬ್ ಆಗ್ಬಿಡಿ. ಓ ಓ ಓ ಓ ಓ. Deepu ಲಾಕ್ ಆಗಿದ್ದಾರೆ. ರಿವರ್ಸ್ ರಿವರ್ಸ್ ರಿಲ್ಯಾಕ್ಸ್ ಮಾಡಬಾರ್ದು ರಿಲ್ಯಾಕ್ಸ್ ಅಂದಾಗ.
ಮೇಲೆಲ್ಲ ತೋರ್ಸು.
ಓ ಓಕೆ.
ಮಾರ್ಕೆಟ್
ಹಾ ಹಾ ಹಾ
ಹಂಗೆ ಎಗರಿರೋದು.
ಜಾರಿರಂಗೆ.
ಮಾರ್ಕೆಟ್
ಹಾ ಹಾ ಹಾ
ಇಲ್ಲಿ ಬಂದು ನೀರು
ಓಕೆ ಗೈಸ್, ಟೈಗರ್ ಬಂದಿತ್ತಂತೆ ಹಿಂಗೆ ಒಂದೆರಡು ತಿಂಗಳಿಂದ ಇಲ್ಲಿ.
ಕಾಲ್ ಮಾರ್ಕಳಿದೆ.
ಹ್ಞೂ ಕಾಲ್ದು ಲೆಗ್ ಪ್ರಿಂಟ್ ಇದೆ, ಬಟ್ ಕ್ಯಾಮ್ರಲ್ಲಿ ಕಾಣಲ್ಲ ನಿಮಗೆ. ಸೂಪರ್ ಆಗಿದೆ. ಹಾಂ, ಅಂದರೆ ರಾತ್ರಿ ಹೊತ್ತು, ಸಂಜೆ. ಯಾಕೆ ಎದುರ್ತಾವ್ರೆ? ಅವಾಗ್ಲೆಲ್ಲ ಹೆಂಗ್ ಇಳಿದ್ವಿ, ಮಜಾ ಮಾಡಿದ್ವಿ ನಾವು. ಎತ್ತಾಕು ಪೂಜೆನ, ಎತ್ತಾಕು ಪೂಜೆ ಡಬ್ಬ.
ನೀವ್ ಇಳೀರಿ.
ನಿಜ.
ಮಲ್ಗೋ, ಏನಾಗಲ್ಲ ಬಿಡು, ಅಷ್ಟೇ ಆರಾಮಾಗಿ. ಹಾ, ನೋಡಿ ಗೈಸ್.
ಏ ತಳ್ಳೆ, ನೆನೆ ಸ್ವಿಮ್ಮಿಂಗ್ ತರ.
ಹಾ, ಅಷ್ಟೇ, ನೆನ್ನೆ ತರ ಆರಾಮಾಗಿರು.
ಹಾ, ಅಷ್ಟೇ ನೋಡು.
ಹಾ, ಅಷ್ಟೇ. ಸಬಾಷ್.
ಶಬಾಷ್.
ಸಬಾಷ್.
ಅದು
ಸಬಾಷ್. ಸಬಾಷ್.
ಏನಾಗಲ್ಲ, ಇಲ್ಲೇ ಇದೀವಲ್ಲ.
ಸಬಾಷ್.
ಮುಂದೆ ಹಿಂದಕ್ಕೆ ತಳ್ಬೇಡ, ಮುಂದಕ್ಕೆ ಬಾ. ಹಿಂಗೆ.
ಗೈಸ್, ಫಸ್ಟ್ ಟೈಮ್ ಜಿಪ್ ಲೈನ್ಗೆ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನೀವು ಇಟ್ಕೊಳ್ಳೇಬೇಕಾ?
ಏನು ಮಾಡ್ಬೇಡ, ಅಲ್ಲಿ ಹೋದ್ಮೇಲೆ ಡೌನು.
ಬಿಡ್ರಿ, leave it hand, leave it, ಬಿಡ್ರಿ.
ಕೈ ಬಿಡ್ಬೇಕಾ?
ಈಗ ಬಿಡ್ರಿ ಮ್ಯಾಗ. Okay, ready?
ಅಷ್ಟೇ.
ರೆಡಿ? ಇಲ್ಲ. Leave it hand, leave it, leave it hand.
Leave your hand.